ಇದು ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್. ದೊಡ್ಡಿಗ್ಲೂರಲ್ಲಿ ಸೊ ಲಾಸ್ಟ್ ವೀಕ್ ಒಂದು ಇಂಜೆಕ್ಷನ್ ತಗೊಂಡಿದ್ದಾರೆ ಒಂದು ಕ್ಲಿನಿಕ್, ದೊಡ್ಡಿಗ್ಲೂರಲ್ಲಿ ಒಂದು ಕ್ಲಿನಿಕ್ಕು. ನೆಕ್ಸ್ಟು ಇಂಜೆಕ್ಷನ್ ಆಬ್ಸೆಸ್ ಥರ ಏನೋ ಆಗಿರುತ್ತೆ. ಆಮೇಲೆ ಅದನ್ನು ಒಬ್ಬ ನರ್ಸಿಂಗ್ ಹೋಮಲ್ಲಿ ತೋರಿಸ್ತಾರೆ ಒಂದು twenty four hours forty eight hours ಇದರಲ್ಲಿ. ತಿರುಗಿ ಅದೊಂದು ಸ್ವಲ್ಪ ಸೀರಿಯಸ್ ಆಗಿ ಜಲಪ್ ಹಾಸ್ಪಿಟ್ಲ್ಗೆ ಸಾಗಿಸೋ ಅಂಥ ಇದರಲ್ಲಿ ಡೆತ್ ಆಯಿತು ಅಂತ ಅದನ್ನು ಇದು ಮಾಡಿದೆ. ಇನ್ನೂ report awaited, postmortem report awaited. So ಎಂಟು ವರ್ಷದ್ದು ಮಗು ಅದು. ಮತ್ತೆ ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಅದನ್ನು ಎಕ್ಸಾಮಿನ್ ಮಾಡಿದಾಗ ಅದು ಕ್ಲಿನಿಕ್ ದೊಡ್ಡ ಕ್ಲಿನಿಕ್ಕು ದ್ರಾಕ್ಷಾಯಣಿ ವೈಫ್ ಆಫ್ ಶಿವಕುಮಾರ್ ಅಂತ ಆ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಅವರು ಹೆಸರಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. K P M E registration ಕೊಟ್ಟಿದ್ದೀವಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ. ಅವರು ಪ್ರೊಪ್ರೇಟ್ರಿಶಿಪ್, ದ್ರಾಕ್ಷಾಯಣಿ ಅನ್ನೋನ್ನ ಪ್ರೊಪ್ರೇಟ್ರಿ, ಅದರಲ್ಲಿ ಕೆಲಸ ಮಾಡೋದಕ್ಕೆ ಆಯುರ್ವೇದಿಕ್ಕು ಒಬ್ಬ ಡಾಕ್ಟ್ರು ಇದು ಮಾಡ್ತಾರೆ, ಆ ಥರ ಪ್ರಾವಿಷನ್ ಇದೆ. ಅದರ ಆಧಾರದ ಮೇಲೆ ಕೊಟ್ಟಿದ್ದೀವಿ. ಸೊ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಅವರಿಲ್ಲ, ಇನ್ನೊಬ್ಬರು ಬಿಟ್ಟಿದ್ದಾರೆ ಅಂತೇಳ್ಬಿಟ್ಟು ಅದು ಇದನ್ನು ಕೊಟ್ಟಿದ್ದಾರೆ ನಮಗೆ, ಇನ್ಫಾರ್ಮೇಷನ್ ಕಮ್ಯುನಿಕೇಟು ಮಾಡಿದ್ದಾರೆ, ಅವರೂ ಕ್ವಾಲಿಫೈಡ್. ಸೊ ಈಗ ಇದರಲ್ಲಿ ಈ ಇನ್ಸಿಡೆಂಟ್ ಆದಾಗ ಕೊಟ್ಟಿರೋದು ಆ ಪೇಷಂಟು ಮತ್ತು ಜನಗಳದ್ದು ಹೇಳಿಕೆ ಪ್ರಕಾರ ಶಿವಕುಮಾರ್ ಅಂತ ಯಾರಿದಾರಲ್ಲ ಇವರು, ಆ ದ್ರಾಕ್ಷಾಯಣಿ ಪ್ರೊಪ್ರೇಟ್ರ್ ಅವ್ರ ಹಸ್ಬೆಂಡೇ ಕೊಟ್ಟಿದ್ದಾರೆ ಇಂಜೆಕ್ಷನ್ನು ಅಂತ. ಇದು ಅದು ಇನ್ನೂ ಪೊಲೀಸ್ ವೆರಿಫಿಕೇಷನ್ನು ಮತ್ತು ಎಫ್ ಐ ಆರ್ ಆಗಿದೆ. ಸೊ ಹಾಗಾಗಿ ಅದನ್ನು ಅವನೇ ಕೊಟ್ಟನ ಅಂತ ಇದು ಮಾಡಬೇಕಾದ್ರೆ, ಬಟ್ ಅವ್ರ ಹೇಳಿಕೆ ಮತ್ತು ಬಲ್ಲ ಮೂಲಗಳಿಂದ ಇದು ಮಾಡಿರೋದು ಶಿವಕುಮಾರ್ ಅನ್ನೋರೇ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅಂತ. ಸೊ ಇದು ಟೋಟಲಿ ಫೇಕ್ ಕ್ಲಿನಿಕ್ಸು ಮತ್ತು ಅನ್ಕ್ವಾಲಿಫೈಡು ಮತ್ತು K P M E registration ಇಲ್ಲದೇ ಇರೋ ಅಂಥದನ್ನೆಲ್ಲನೂ ಒಂದು ಮಟ್ಟಕ್ಕೆ ಎಲ್ಲನೂ ಜಿಲ್ಲೆಯಲ್ಲಿ ತಮಗೂ ಗೊತ್ತಿದ್ದಂಗೆ ಸುಮಾರೆಲ್ಲನೂ ಮುಚ್ಚಿಸಿದ್ದೀವಿ. ಈ ಕೇಸು ಸ್ವಲ್ಪ ಭಿನ್ನ. ಏನಂತಂದರೆ registration K P M E registration ಆಗಿದೆ, ಅಲ್ಲಿ ಕೆಲಸ ಮಾಡೋರು ಕ್ವಾಲಿಫೈಡ್ ಅಂತ ಹೇಳ್ಬಿಟ್ಟು ನಮಗೆ ಕಮ್ಯುನಿಕೇಟ್ ಆಗಿರುತ್ತೆ, ಅದು ಪ್ರಾವಿಷನ್ನು ಇದೆ. ಆದರೆ ಇದು ಅವನೇ ಕೊಟ್ಟಿರೋದು ಇಂಜೆಕ್ಷನ್ನು ಅಂತಾದರೆ ಇದು ಟೋಟಲಿ ಇಲ್ಲೀಗಲ್. ಬೇರೆಯವನ ಹೆಸರಲ್ಲಿ ಕ್ವಾಲಿಫೈಡ್ ಪರ್ಸನ್ ಮಾಡ್ತಾನೆ ಇಲ್ಲಿ ಅಂತ ತಗೊಂಡು ಅನ್ಕ್ವಾಲಿಫೈಡ್ ಪರ್ಸನ್ ಮಾಡಿದ್ರೆ ಒಪ್ಪುವಂಥದ್ದಲ್ಲ, ಇದು ಪನಿಷಬಲ್. ಅದಕ್ಕೆ ಅವನಿಗೆ ಇದು ಅಬ್ಸ್ಕ್ಯಾಂಡ್ ಆಗಿದ್ದಾನೆ. ಮನೆ ಮನೆ ಇದರಲ್ಲೇ, ಮನೆ ಕಾಂಪೌಂಡ್ ಒಳಗಡೆನೇ ಕ್ಲಿನಿಕ್ ಇದು ಮಾಡ್ತಾಯಿದ್ದಿತ್ತು. ಸೊ ಅದನ್ನೆಲ್ಲ ನಾನು ಸೀಸ್ ಮಾಡೋಕ್ಕೆ ಹೋದಾಗ ಇವನ್ ಮನೆ ಇದನ್ನೇ ಲಾಕ್ ಇದಾಗ್ಬಿಟ್ಟು ಕಾಂಪೌಂಡೇ ಲಾಕ್ ಮಾಡ್ಕೊಂಡು ಹೋಗಿದೆ. ಎನಿವೇ, ಅವನ್ನ ನಮ್ಮ ಇದನ್ನು ಕರೆದು ಮತ್ತು ವಿಚಾರಣೆ ಮಾಡಿ ಕ್ಯಾನ್ಸಲ್ ಮಾಡೋದಕ್ಕೆ ಅವನು ಅಬ್ಸ್ಕ್ಯಾಂಡ್ ಆಗಿರೋದ್ರಿಂದ ನಾವು ಫೈಲ್ನ ಇದು ಮಾಡಿಕೊಂಡು ಅವನ ರಿಜಿಸ್ಟ್ರೇಷನ್ನ ಕ್ಯಾನ್ಸಲ್ ಮಾಡೋದಕ್ಕೆ ವ್ಯವಸ್ಥೆ ಆಗಿದೆ. ಜೊತೆಗೆ ಅವ್ರದ್ದು ಪೇಷಂಟ್ ಕಡೆಯವರೇ ಒಂದು ಎಫ್ ಐ ಆರ್ ಕೊಟ್ಟಿದ್ದಾರೆ, ನಾವು ಒಂದು ರಿಪೋರ್ಟ್ ಹಾಕ್ತೀವಿ ಇದಕ್ಕೆ. ಸೊ ಇದು ಏನಂತಂತಂದರೆ ಇವು ಇದರಲ್ಲಿ ಪ್ರೊಸೀಜರ್ಸು, ಆದರೆ ಒಂದು ಜೀವ ಹೋಗಿದ್ದು ತುಂಬ ಅದನ್ನು ನಾವು ಮತ್ತು ಯಾರೇ ಆದ್ರೂ ಅದನ್ನು ಪಾಪ ಎಳೆ ಕಂದ ಅದನ್ನು ವಾಪಸ್ ತರೋದಕ್ಕಾಗಲ್ಲ. ಇದರಿಂದ ಏನು ಮೆಸೇಜು ಮತ್ತು important what we have to learn ಅಂತಂತಂದರೆ, ನಾನು ಎರಡು, ಒಂದು ನಮ್ಮ ನಾನೊಂದು ಹದಿನೈದು ಆ ಥರ ಈ ಥರದೇ ಅಂತಲ್ಲ, ಒಂದು ಹತ್ತು ಹತ್ತರಿಂದ ಹನ್ನೆರಡು ಕ್ಲಿನಿಕ್ಗಳು ಪ್ರೊಪ್ರೈಟ್ರಿಶಿಪ್ಪಲ್ಲಿ ಏನೇನು ತಗೊಂಡಿದ್ದಾರೋ ಅದನ್ನೆಲ್ಲ ರೀವೆರಿಫೈ ಮಾಡೋದಕ್ಕೆ ಒಂದು ಲಿಸ್ಟ್ ಮಾಡಿಸಿದ್ದೀನಿ. ಸಾಧ್ಯವಾದರೆ ನಾವು ಪ್ರೋಗ್ರಾಮ್ ಆಫೀಸರು ನಾನೇ ಹೋಗಬೇಕು ಅಂತ ಇದು ಮಾಡಿದ್ದೀನಿ. ಅದು ಏನು ಎನ್ಶೂರ್ ಮಾಡ್ಕೋಬೇಕು ನಾವು ಅಂತಂದರೆ, ಪ್ರೊಪ್ರೈಟರಿಶಿಪ್ಪಲ್ಲಿ ಮಾಡ್ಬೋದು, ಬಟ್ ಪ್ರೊಪ್ರೈಟರಿಶಿಪ್ಪಲ್ಲಿ ರಿಜಿಸ್ಟ್ರೇಷನ್ ತಗೊಂಡು ಕ್ವಾಲಿಫೈಡ್ ಅವರೇ ಮಾಡ್ತಾ ಇದ್ದಾರೆ ಅನ್ನೋದನ್ನು ಎನ್ಶೂರ್ ಆಗಬೇಕು. ಈವನ್ ಒಂದು ದಿವಸ ಅಲ್ಲ, ಒಂದು ಪೇಷಂಟ್ನ ಇದನ್ನು ಬೇರೆಯವರು ನೋಡೋಗಿಲ್ಲ, ಅನ್ಕ್ವಾಲಿಫೈಡರ್ ನೋಡೋಂಗಿಲ್ಲ. ಆ ಥರನೇ ಇದ್ದರೆ ಕಠಿಣವಾದ ಕ್ರಮ ತಗೊಳ್ಳೋದಕ್ಕೆ ಅದು ಮಾಡಿದ್ದೀವಿ. ಮತ್ತು ನಮ್ಮ ತಾಲೂಕು ಹೆಲ್ತ್ ಆಫೀಸರ್ಸ್ದು ಸಂಪೂರ್ಣವಾಗಿ ಜವಾಬ್ದಾರರಾಗಿರ್ತಾರೆ, ಅವ್ರದ್ದೇ ಯೂನಿಟು. ಈ ಥರದ್ದು ಪದೇ ಪದೇ ಮಾಡಿ ನನ್ನ ಇನ್ಸ್ಟ್ರಕ್ಷನ್ ಏನು ಕೊಟ್ಟಿದ್ದೀನಿ, ಮರ್ಸಿಲೆಸ್ಲಿ ಯಾವುದೇ ಮುಲಾಜಿಗೆ ಒಳಪಡದೆ ಈಗ ಫೇಕ್ ಕ್ಲಿನಿಕ್ಗಳನ್ನ ಯಾವ ರೀತಿ ನಾವು ಕ್ಲೋಸ್ ಮಾಡಿಸ್ತಾ ಇದ್ದೀವೋ ಅದೇ ರೀತಿ ಯಾವುದೇ ಎಮ್ ಬಿ ಕ್ವಾಲಿಫೈಡ್ ಅಲೋಪತಿಕ್ ಆಗಲಿ ಆಯುರ್ವೇದಿಕ್ ಆಗಲಿ ಅವರ ಹೆಸರಲ್ಲಿ ತಗೊಂಡು ಬೇರೆಯವ್ರದ್ದು ಅಂತ ಏನಾದರೂ ಬಂದರೆ ಇಮ್ಮಿಡಿಯೇಟಾಗಿ ಆ ಸಿ ಸೀಸ್ ಮಾಡಿ ಎಫ್ ಐ ಆರ್ ಹಾಕೋದ್ರ ಜೊತೆಗೆ ಆ ಯಾರು ಇದು ಕೊಟ್ಟಿದ್ದಾರಲ್ಲ ಸರ್ಟಿಫಿಕೇಟು, ಅವ್ರ ಹತ್ರನೂ ಒಂದು ಎಮ್ ಒ ಯು ಕಾಪಿ ಇರಬೇಕು, ಅದನ್ನು ತರಿಸ್ಕೊಳ್ತಾ ಇದ್ದೀವಿ. ಅದು ತರಿಸ್ಕೊಂಡು ಅವ್ರನ್ನ ರಿಜಿಸ್ಟ್ರೇಷನ್ನೇ ಕ್ಯಾನ್ಸಲ್ ಮಾಡೋದಕ್ಕೆ ನಾನೊಂದು ಡಿ ಸಿ ಅವರ ಹತ್ರ ಹೇಳಿ ಒಂದು ಇದು ಮಾಡಿದ್ದೀನಿ. ಸೊ ಅವು ಎರಡನ್ನೂ ಪನಿಷಬಲ್. ಈಗ ಎಮ್ ಒ ಯು ಮಾಡ್ಕೊಂಡು ನಾನು ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತಂದರೆ ಅವ್ರು ಏನಾದರೂ ಬಿಟ್ಟೇನೋ ಹೋದ್ರೆ ನಾನು ಇಲ್ಲ ನಾನು ಬಿಟ್ಟಿದ್ದೀನಿ ಅಂತ ನಮಗೆ ಅವರೇ ಅವರು ಕಮ್ಯುನಿಕೇಟ್ ಮಾಡಬೇಕು. ಇನ್ ಅಡಿಷನ್ ಟು ಇವರು ಅವ್ರನ್ನೂ will have to make them responsible ಅಂತ ಯೋಚನೆ ಮಾಡಿದ್ದೀವಿ. ಸೊ ಆವಾಗ ಸುಮ್ಮನೆ ಸರ್ಟಿಫಿಕೇಟ್ ಏನಾನ ಕೊಡೋದು ಅಥವಾ ಈ ಥರ ಮಾಲ್ ಪ್ರಾಕ್ಟೀಸ್ಗೆ ಕಡಿವಾಣ ಆಗುತ್ತೆ. ಪ್ಲಸ್ ಟಿ ಎಚ್ ಒಗಳು ತುಂಬ, T H O and teams ತುಂಬ ಸೀರಿಯಸ್ ಆಗಿ ಇದನ್ನು ಮಾಡಿ ಈ ಥರ ಇನ್ನೊಂದು ಯಾವುದೂ ಈ ಥರ ಸಿಗಲೇಬಾರ್ದು ಅನ್ನೋದು ಒಂದು ವ್ಯವಸ್ಥೆ. ಆ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳೋದು ಒಂದು ವ್ಯವಸ್ಥೆ ಆಗಬೇಕು. ಸೊ ಈವನ್ ನಾನು ಜನಗಳ ಕಡೆಯಿಂದನೂ ಒಂದು ಹೇಳೋದು, ದಯವಿಟ್ಟು ಇವಾಗ ಎಲ್ಲನೂ ನಮ್ಮಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಎಷ್ಟಿದ್ದಾವೆ, ಎಪ್ಪತ್ತೆಂಟು ಇದ್ದಾವೆ, ಒಂದು ಯಾವ ಕಡೆನೂ ಇದಿಲ್ಲ. ಈಗ ಸದ್ಯಕ್ಕೆ ಆ್ಯಕ್ಚುಲಿ ತೊರ್ಲಕ್ಕಿ ಹತ್ರ ಸಂಡಹಳ್ಳಿ ಒಂದಿದೆ, ಅದನ್ನು ಇನ್ನೊಂದು ನಾಲ್ಕೈದು ದಿವಸ ಒಂದು ವಾರದಲ್ಲಿ ಕಳಿಸ್ತೀವಿ. ಬಿಟ್ಟರೆ ಇಡೀ ಜಿಲ್ಲೆನಲ್ಲಿ ಎಲ್ಲ ಕಡೆಯೂ ಡಾಕ್ಟ್ರುಗಳಿದ್ದಾರೆ. ದಯವಿಟ್ಟು ಒಂದು ಒಂದು ಸ್ವಲ್ಪ ಒಂದು ಟೈಮೋ ಇಲ್ಲ ಅಂತಂದರೆ ಒಂದು ಹೋಗಿ ಉಪಯೋಗಿಸ್ಕೊಳ್ಳಿ, ಆಯಿತಾ? M B B S doctor M B B S ಡಾಕ್ಟ್ರೇ, qualified ಕ್ವಾಲಿಫೈಡೇ. ಶಿವಕುಮಾರ್ದು ಏನಿಲ್ಲ, is unqualified. ಅವರು ಇದು ಮಾಡಿ ಹಾಕಿದ್ದಾರೆ ಅಂತ ಇದು. ನಾನು ಪೊಲೀಸ್ ರಿಪೋರ್ಟು ಅವ್ನು ಹುಡುಕ್ತಾ ಇದ್ದಾರೆ, ಮಾಡಿಕೊಂಡು ಇದು ಮಾಡಲ್ಲ. ಯಾವುದು ಅವ್ರಿಗೂ ಹೇಳಿದ್ದೀನಿ, ನಮ್ಮ ಕಡೆಯಿಂದನೂ ಯಾವ ಥರ ರಿಪೋರ್ಟು ಎಲ್ಲ ಫುಲ್ ಸಬ್ಮಿಟ್ ಮಾಡ್ತೀವಿ, ಅವನ್ನ ಅಷ್ಟು ಈಸಿಯಾಗಿ ಇದು ಬಿಡೋಂಗೆ ಇಲ್ಲ ಅಂತಂತ ಹೇಳಿದ್ದೀವಿ. ಇದೊಂದು ಎಚ್ಚರಿಕೆ ಇದು, ಯಾವುದೇ ಇರಲಿ ಏನೇ ಇರಲಿ ಎಲ್ಲ ಕಂಪ್ಲೀಟ್. ನಾನು ನಿಮ್ಮ ಮುಖಾಂತರ ಏನು ಹೇಳ್ತೀನಿ, ಜನಕ್ಕೆ ದಯವಿಟ್ಟು ದಯವಿಟ್ಟು ನಮ್ಮ ಗೌರ್ಮೆಂಟ್ ಇದನ್ನು ಉಪಯೋಗಿಸ್ಕೊಳ್ಳಿ. ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನಿಮಗೆ ನ್ಯೂನ್ಯತೆಗಳು ಇರ್ಬೋದು, ನಾನು ಏನೂ ಇಲ್ಲ ಅಂತಂತ ಹೇಳಲ್ಲ. ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ, ಇಲ್ಲ ತಾವೇ ಕೇಳ್ಬೋದು, ಮಾಡಿ ರೆಡಿ ಮಾಡೋಣ. ಕರೆಕ್ಟಾಗಿ ಎಲ್ಲ ಇದ್ದಾವೆ, ಬಟ್ ಅಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಸರಿ ಮಾಡ್ಕೋಬೋದು. ಆದರೆ ಇಪ್ಪತ್ನಾಲ್ಕು ಗಂಟೆ ಸಿಗ್ತಾರೆ, ಮನೆ ಹತ್ರ ಬರ್ತಾರೆ ಅಂತೇಳ್ಬಿಟ್ಟು ನಾನ್ ಕ್ವಾಲಿಫೈಡ್ ಇವ್ರ ಹತ್ರ ಮಾತ್ರ ಎನ್ಕರೇಜ್ ಮಾಡೋದಕ್ಕೆ ಹೋಗಬೇಡಿ. ನಮ್ಮವ್ರು ಏನಾದರೂ ಕ್ಲೋಸ್ ಮಾಡೋದಕ್ಕೆ ಹಂಗೆ ಹಿಂಗೆ ಅಂತ ಬಂದಾಗ ಕೆಲವು ಕಡೆ ರೆಸಿಸ್ಟೆಂಟು ಬಂತು, ಈವನ್ ನನಗೆ ಬಂತು ಒಂದು ಸರಿ, ಅವ್ರಿಗೆ ಬುದ್ಧಿ ಹೇಳಿದೆ. ಸೊ ಆ ಥರ ನೀವು ಅದನ್ನು ಮಾಡೋಕ್ಕೆ ಹೋಗಬೇಡಿ.
ಆ ಥರ ಇದ್ದರೆ ನಿಮ್ಮ ಗಮನಕ್ಕೆ.
ಗಮನಕ್ಕೆ ತನ್ ತರ್ಬೋದು, ಗಮನಕ್ಕೆ ತರಬೇಕು ಮಾಡೋದು ಒಂದು. ಎರಡನೇದು, ನಮ್ಮ ತಾಲೂಕು ಅಡ್ಮಿನಿಸ್ಟ್ರೇಷನ್ನು, ಟಿ ಎಚ್ ಒಗಳು ಮತ್ತು ಟೀಮು ಯಾವುದೇ ಕಾರಣಕ್ಕೂ ಇದು ಮಾಡಿದ್ರೆ ಅವ್ರ ಮೇಲೇನೂ ನಾನು ಸೀರಿಯಸ್ಸಾಗಿ ಕ್ರಮ ತಗೊಳ್ಳೋದಕ್ಕೆ ಹಿಂಜರಿಯೋದಿಲ್ಲ. ನಾವೂ ಸರ್ಪ್ರೈಸಾಗಿ ವಿಸಿಟ್ಗಳು ಮಾಡಬೇಕು. ಈ ಥರದ್ದು ಏನಾದರೂ ನಾನ್ ಕ್ವಾಲಿಫೈಡ್ ಅವರು ಕ್ಲಿನಿಕ್ಗಳು ಇಟ್ಕೊಳ್ಳೋದೆಲ್ಲ ಬೇರೆಯವ್ರ ಥರ ಈ ರಂಗೋಲೆ ಕೆಳಗಡೆ ಏನಾದರೂ ಚಾಪೆ ಕೆಳಗಡೆ ನುಗ್ಗೋಕೆ ಹೋದರೆ ಅವ್ರಿಗೆ ಡೆಫಿನೆಟಾಗಿ ಇದಿಲ್ಲ ಅನ್ನೋದನ್ನು ಒಂದು ಎಚ್ಚರಿಕೆ ಕೊಡಬೇಕು. ಆಮೇಲೆ ಇವರು ಪ್ರಾಕ್ಟೀಸ್ ಮಾಡೋರು ದಯವಿಟ್ಟು ಹೇಳ್ತಾ ಇದ್ದೀವಿ ನಿಮಗೆ, ದಯವಿಟ್ಟು ಅಂತ ಹೇಳೋಂಗಿಲ್ಲ, ಆದರೂ ಹೇಳೋದೇನಂತಂತಂದರೆ ಬೇಡಿ. ಒಂದು ಒಂದು ಎಕ್ಸಾಂಪಲ್ ಏನಾನ ಆಗಿದೆ ಅಂತಂದರೆ you better stop this malpractice. ನೀವು ಯಾವುದೇ ಕಾರಣಕ್ಕೂ ಬೇರೆ ಎಷ್ಟೆಷ್ಟೋ ಇದ್ದಾವೆ ಜೀವನ ಮಾಡ್ಕೊಳ್ಳೋದಕ್ಕೆ, ಬಟ್ ಜನಗಳ ಮೇಲೆ ನೀವು ಪ್ರಯೋಗ ಮಾಡಬೇಡಿ. ಇದು ತುಂಬ ಶ್ರೇಷ್ಠವಾದ ಪ್ರೊಫೆಷನ್ನು. ಆಮೇಲೆ ಇದರಲ್ಲಿ ಈವೆನ್ನು ನಾವೇ ಅಲ್ಲ, ಜನನೂ ಎದ್ದು ಇದು ಮಾಡ್ಕೊಂಡ್ರಂತ ನಮ್ಮ ಜೊತೆಗೆ ಅವ್ರಿಗಂತೂ ಭಾಳ ಕಷ್ಟ ಆಗುತ್ತೆ. ಆದ್ದರಿಂದ ಯಾರೇ ಇದು ಮಾಲ್ ಪ್ರಾಕ್ಟೀಸ್ ಮಾಡೋಕೆ ಹೋಗಬೇಡಿ. ನಾವಂತೂ ಸುಮ್ಮನೆ ಅಂತೂ ಬಿಡಲ್ಲ ಅವ್ರನ್ನ.